ಎಲ್ಲರಿಗೂ ನಮಸ್ಕಾರ. ನನ್ನ ಚಾನಲ್ಗೆ ಸ್ವಾಗತ. ನಾನೀಗ ರಾಗಿ ಹಲ್ವಾ ಅಥವಾ ರಾಗಿ ಹಾಲಬಾಯಿ ಮಾಡ್ತೀನಿ. ಇದು ರುಚಿ ಮತ್ತು ಪೌಷ್ಟಿಕ ಕೂಡ. ಇದನ್ನ ರುಚಿಯಾಗಿ ಮಾಡಲಿಕ್ಕೆ ಏನೇನು ಹಾಕಬೇಕು, ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ. 1 ಕಪ್ ರಾಗಿ ತಗೊಳ್ಳಿ, ಚೆನ್ನಾಗಿ ತೊಳಿರಿ. ಸುಮಾರು 6 ತಾಸು ನೆನೆಸ್ಬೇಕು. ನಾನಿಲ್ಲಿ ಓವರ್ ನೈಟ್ ನೆನೆಸಿದ್ದೀನಿ. ನಂತರ ನೀರು ಬಸಿದು ಮಿಕ್ಸರ್ ಜಾರಿಗೆ ಹಾಕಿ. 10-12 ಬಾದಾಮಿಯನ್ನು ನೆನೆಸಿ ಸಿಪ್ಪೆ ತೆಗೆದು ಹಾಕಿ. ಏಲಕ್ಕಿಯನ್ನು ಇಡಿಯಾಗೆ ಹಾಕಿ, ಸ್ವಲ್ಪ ಜಾಯಿಕಾಯಿ ಹಾಕಿ, 1 ಕಪ್ ಹಸಿ ತೆಂಗಿನ ತುರಿ ಹಾಕಿ. ಇದಕ್ಕೆ 2 ಕಪ್ ಬೆಲ್ಲ ಬೇಕಾಗುತ್ತೆ. ನಂತರ ಸ್ವಲ್ಪ ನೀರು ಸೇರಿಸಿ ನುಣ್ಣಗೆ ರುಬ್ಬಿ. ಮಿಶ್ರಣಕ್ಕೆ ಮತ್ತೆ ನೀರು ಸೇರಿಸಿ ಕಲಕಿ ಸೋಸಿ. ಆ ಬಂದ ಜಿಗಿಟಿಗೆ ಮತ್ತೆ ನೀರು ಸೇರಿಸಿ ಇನ್ನೊಮ್ಮೆ ಸೋಸಿ. ಹೀಗೆ ಸಂಪೂರ್ಣವಾಗಿ ರಾಗಿ ಹಾಲನ್ನು ತೆಗೀರಿ. ಇದರಲ್ಲಿ ಸ್ವಲ್ಪ ರಾಗಿ ಸಿಪ್ಪೆ ಉಳಿದಿದೆ, ಅದಕ್ಕೆ ಇನ್ನೊಮ್ಮೆ ಸೋಸೋಣ. ಸಣ್ಣ ಜಾಲಿಯಲ್ಲಿ ಹಾಕಿ ಮತ್ತೊಮ್ಮೆ ಸೋಸಿ. ನಂತರ ಗ್ಯಾಸ್ ಸ್ಟೋವ್ ಮೇಲಿಟ್ಟು ಚಿಟಿಕೆ ಉಪ್ಪು ಮತ್ತು 1 ಸ್ಪೂನ್ ತುಪ್ಪ ಹಾಕಿ ಮಧ್ಯಮ ಉರಿಯಲ್ಲಿ ಕಾಯಿಸಿ. ಜಾಸ್ತಿ ಹೊತ್ತೇನು ಬೇಡ, ಬೇಗ ಆಗಿಬಿಡುತ್ತೆ. ಬೆಂದ ನಂತರ ಈ ರೀತಿ ಹೊಳಪು ಕಾಣಿಸುತ್ತೆ. ನಂತರ ತುಪ್ಪ ಸವರಿದ ತಟ್ಟೆಗೆ ಹಾಕಿ.
ತಣ್ಣಗಾದ ಮೇಲೆ ಚಿಕ್ಕ ಚಿಕ್ಕ ಪೀಸ್ ಮಾಡಿ. ನಂತರ ತುಪ್ಪ ಹಾಕಿ ತಿನ್ನಿ. ನೋಡಿ ಹೇಗಿರುತ್ತೆ ಅಂತ. ನಿಮ್ಮ ಅನಿಸಿಕೆಯನ್ನು ತಪ್ಪದೇ ನನಗೆ ಕಾಮೆಂಟ್ನಲ್ಲಿ ತಿಳಿಸಿ. ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.